Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಅಷ್ಟೇ ಚೆನ್ನಾಗಿದ್ದೀನಿ. ನಾನಿವತ್ತು ಪರ್ಫೆಕ್ಟಾಗಿ ರೌಂಡ್ ಶೇಪಲ್ಲಿ ಡೋರ್ ಮ್ಯಾಟ್ ಹಾಕೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು ನಾನು ಹಾಕಿರೋ ಮ್ಯಾಟು ಎಷ್ಟು ರೌಂಡ್ ಶೇಪಾಗಿ ನೀಟಾಗಿ ಹಾಗೆ ಲೇಯರ್ ವೈಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹೇಳೋ ಟಿಪ್ಸ್ನ ಕೂಡ ಫಾಲೋ ಮಾಡಿ. ನೀವು ಇದೇ ಥರ ರೌಂಡ್ ಶೇಪಾಗಿ ಡೋರ್ ಮ್ಯಾಟ್ ಹಾಕೋದು, ನಿಮ್ಮ ಮನೆಯಲ್ಲೂ ವೇಸ್ಟ್ ಸ್ಯಾರಿ ಇದ್ದರೆ ಈ ಥರ ಮ್ಯಾಟ್ ಹಾಕ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ನೋಡಿರ್ಬೋದು ಮ್ಯಾಟ್ನ ನಾನು 2 ಸ್ಯಾರೀಸ್ ಯೂಸ್ ಮಾಡಿದ್ದೀನಿ. ಕಲರ್ ಕಾಂಬಿನೇಷನ್ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು 1 ಇಂಚಸ್ಗೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಟೇರ್ ಮಾಡ್ಕೊಂಡಾದಮೇಲೆ ಪಕ್ಕದಲ್ಲಿ ಅದನ್ನು ಸ್ವಲ್ಪ ಜಾಯಿಂಟಲ್ಲೇ ಬಿಡ್ಕೋಬೇಕು. ಸ್ಯಾರಿನ ಫುಲ್ ಕಟ್ ಮಾಡ್ಕೊಂಬಿಟ್ರೆ ಗಂಟು ಹಾಕ್ಕೋಬೇಕಾಗುತ್ತೆ. ಗಂಟು ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಅನಿಸಲ್ಲ, ಮ್ಯಾಟ್ ಹಾಕಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಸ್ಯಾರಿನ ಕಟ್ ಮಾಡ್ಕೋಬೇಕಾದ್ರೆ ಸ್ಟಾರ್ಟಿಂಗ್ ಸ್ವಲ್ಪ ಟೇರ್ ಮಾಡ್ಕೊಳಕ್ಕೆ ಸಿಸರ್ ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಕೈಯಲ್ಲೇ ನೀವು ಟೇರ್ ಮಾಡ್ಕೋಬೋದು. ನಿಮಗೆ ಅದು ಬರಲ್ಲ ಅಂದರೆ ನೀವು ಸಿಸರಲ್ಲೇ ಯೂಸ್ ಮಾಡ್ಕೊಂಡು ಕಟ್ ಮಾಡ್ಕೋಬೋದು. ಹಾಗೆ ಟೇರ್ ಮಾಡ್ಬೇಕಾದ್ರೆ ಕೈಯಲ್ಲಿ ಒಂದು ಸೈಡ್ ದಪ್ಪ ಒಂದು ಸೈಡ್ ಸಣ್ಣ ಆಗುತ್ತೆ. ಆ ಥರ ಆದರೆ ಚೆನ್ನಾಗಾಗಲ್ಲ. ನನಗೆ ಕೈಯಲ್ಲೇ ಟೇರ್ ಮಾಡಿ ಅಭ್ಯಾಸ ಇದೆ. ಸೊ ಸ್ಯಾರಿ 3 ಲೇಯರ್ ಕಟ್ಟಾದಮೇಲೆ ನೀವು ರೌಂಡ್ ಶೇಪಲ್ಲಿ ನೀಟಾಗಿ ರೋಲ್ ಮಾಡ್ಕೋಬೇಕು. ಇಲ್ಲ ಅಂತ ಅಂದರೆ ಅದು ಫುಲ್ ಒಂದೇ ಹತ್ರ ಹಾಕ್ಕೊಂಡ್ರೆ ಗಂಟಾಗ್ಬಿಡುತ್ತೆ, ನಿಮಗೆ ರೋಲ್ ಮಾಡ್ಕೊಳಕ್ಕೆ ಕಷ್ಟ ಆಗುತ್ತೆ. ಒಂದು ಸ್ಯಾರಿ ರೋಲಿಂಗ್ ಕಂಪ್ಲೀಟ್ ಆಯಿತು. ಇವಾಗ ನೀವು ನೋಡ್ತಾ ಇರ್ಬೋದು. ಕ್ರೋಶದ ಕಡ್ಡಿ ಸೈಜ್ ಬಂದು ನಾನು 11 ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ಮ್ಯಾಟ್ ಹಾಕಬೇಕಾದ್ರೆ ನನಗೆ ನೀಟಾಗಿ ಲೇಯರ್ಸ್ ವೈಸ್ ಹಾಕೋಕ್ಕೆ ತುಂಬ ಚಿಕ್ಕದಾಗಿ ಚೆನ್ನಾಗಾಗುತ್ತೆ. ನಿಮಗೆ ಯಾವ ಸೈಜ್ ಬೇಕೋ ಅದನ್ನು ತೊಗೊಳ್ಳಿ. ನಾನು 11 ತೊಗೊಂಡಿದ್ದೀನಿ. ಸ್ಟಾರ್ಟಿಂಗು ಆ ಥರ 1 ಇಂಚಸ್ ತೊಗೊಂಡು ಆ ಥರ ಸರ್ಕಲ್ ಮಾಡ್ಕೋಬೇಕು. ಬಟ್ಟೆ ಡೌನ್ ಸೈಡ್ ಹೋಗಬೇಕು. ಸ್ವಲ್ಪ ನೋಡ್ಬಿಟ್ಟು ಅಡ್ಜಸ್ಟ್ ಮಾಡ್ಕೋಬೇಕು ನೀವು ಅದನ್ನು. ಆಮೇಲೆ ಅದರೊಳಗಡೆ ನೀಡಲ್ ಹಾಕಬೇಕು. ಅದಾದಮೇಲೆ ಡೌನ್ ಸೈಡ್ ಆ ಥರ ತೊಗೊಂಡು ಆ ಲೂಪ್ ಒಳಗಿಂದ ಎತ್ಕೋಬೇಕು. ಆವಾಗ ಒಂದು ಲೇಯರ್ ಬರುತ್ತೆ. ನೆಕ್ಸ್ಟು ಕೂಡ ಇದೇ ಥರ ಕಂಟಿನ್ಯೂ ಮಾಡಬೇಕು. ಇವಾಗ ಒಂದು ಲೇಯರ್ ಕಂಪ್ಲೀಟ್ ಆಯಿತು. 2, 3 ಸೇಮ್ ಅದೇ ಥರನೇ ಹಾಕ್ಕೊಂಡು ಹೋಗೋದು. 4, 5, 6, 7. ಇವಾಗ ಇಷ್ಟು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಡೌನ್ವರ್ಡ್ಸ್ ತೊಗೊಂತ ಅದ್ರ ಪಕ್ಕದಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು, ಸೇಮ್ ಅದೇ ಥರನೇ.
ಸೊ ನಾವು ಮ್ಯಾಟ್ ಹಾಕ್ತಾ ಹಾಕ್ತಾ ಈ ಥರ ನೀಟಾಗಿ ಮ್ಯಾಟ್ನ ಎಳ್ಕೋಬೇಕು, ಇಲ್ಲಾಂದರೆ ಅದು ಟೋಪಿ ಥರ ಆಗುತ್ತೆ. ಆ ಥರ ಎಳ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಕೂಡ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಮ್ಯಾಟ್ ಅಂತ. ಎಲ್ಲೂ ಕೂಡ ಟೊಪ್ಪಿ ಥರ ಆಗದಿರ ನೀಟಾಗಿ ಬಂದಿದೆ.
ನೆಕ್ಸ್ಟ್ ಇವಾಗ ನಾವು ಪಕ್ಕದಲ್ಲೇ ತೊಗೊಂಡಿದ್ವಿ. ಆಗ ಒಂದು ಸ್ಟೆಪ್ ಬಿಟ್ಬಿಟ್ಟು ಈ ಕಡೆ ಸೈಡಲ್ಲಿ ಹಾಕಬೇಕು. ಈ ಥರ ತೊಗೊಂಬಿಟ್ಟು ಈ ಥರ ತೊಗೋಬೇಕು. ಈ ದಾರ ಎಲ್ಲ ಬರುತ್ತೆ, ಇದನ್ನೆಲ್ಲ ನೀಟಾಗಿ ತಗೋಬೇಕು. ಆದರೂ ಸ್ವಲ್ಪ ಸ್ವಲ್ಪ ಇರುತ್ತೆ. ಇವಾಗ ಇಲ್ಲಿ ಎಷ್ಟು ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕು ನಾವು. ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಹಾಕೋಬೇಕು. ಆವಾಗ ಈ ರಿಂಗ್ನ ಈ ಕಡೆಗೆ ತೆಗ್ದಾಕಬೇಕು. ನೆಕ್ಸ್ಟು ಇದೇ ಥರ ಮಾಡಬೇಕು. ಇದು ಮುಗ್ದಾದ್ಮೇಲೆ ನೆಕ್ಸ್ಟು ಇನ್ನೊಂದು ಈ ಥರ ಹಾಕ್ಕೋಬೇಕು.
ಸೊ ಫೈನಲಿ ಮ್ಯಾಟ್ ಇಷ್ಟ ಆಯಿತು. ನೀವು ನೋಡ್ತಾ ಇರ್ಬೋದು ಎಲ್ಲೂ ಕೂಡ ಟೋಪಿ ಆಗಿಲ್ಲ, ಎಷ್ಟು ನೀಟಾಗಿ ಬಂದಿದೆ ಮ್ಯಾಟ್ ಅಂತ. ಇವಾಗ ನೆಕ್ಸ್ಟು ಇದು ಇಷ್ಟು ನಾನು 3 ಕಲರ್ಸಲ್ಲಿ ಇವಾಗ ಮ್ಯಾಟ್ ಹಾಕ್ತಾಯಿದ್ದೀನಿ. ಇಷ್ಟು ತಳಕ್ಕೆ ಹಾಕ್ಕೊತೀನಿ, ಇನ್ನು ಸ್ವಲ್ಪ ಇದೆ ಇಷ್ಟು. ಸೊ ಇಷ್ಟು ಕಂಪ್ಲೀಟ್ ಆಗಿದ ತಕ್ಷಣ ಇವಾಗ ಇದು ತೆಗೆದ್ಬಿಟ್ಟು ನೆಕ್ಸ್ಟು ನಾನು ಈ ಕಲರಲ್ಲಿ ಹಾಕೋಬೇಕು. ಸೊ ಇವಾಗ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಈ ಥರ ಗಂಟು ಹಾಕೋಬೇಕು ಅದಕ್ಕೂ ಇದಕ್ಕೂ. ಚೆನ್ನಾಗಿ ಈ ಥರ ಟೈ ಮಾಡ್ಕೋಬೇಕು. ಮಿನಿಮಮ್ ಎಷ್ಟಿರಬೇಕಿದು. ಇವಾಗ ಹಾಕಿರೋ ಈ ಗಂಟನ್ನ ನಾನು ಕೆಳಗೆ ಬರೋ ಥರ ಮಾಡಬೇಕು.
ಮೇಲೆ ಬಂತು ಆ ಗಂಟು ಅಂದರೆ ಅಷ್ಟೊಂದು ಚೆನ್ನಾಗಿ ಆಗಲ್ಲ ಅದು. ಆ ಪೋರ್ಷನಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಸ್ವಲ್ಪ ಎಫರ್ಟ್ ಹಾಕ್ಬಿಟ್ಟು ಟ್ರೈ ಮಾಡಿದ್ರೆ ಅದು ನೀಟಾಗಿ ಬರುತ್ತೆ.
ಸೊ ನೆಕ್ಸ್ಟ್ ಇವಾಗ ಇದಾದಮೇಲೆ ಒಂದು ಸ್ಟೆಪ್ ಬಿಟ್ಬಿಟ್ಟು ಹಾಕ್ಕೋಬೇಕು. ಈ ಥರ ಹಾಕೊಳೋದ್ರಿಂದ ಮ್ಯಾಟ್ ಟೋಪಿ ಥರ ಆಗಲ್ಲ, ಚೆನ್ನಾಗಿ ಬರುತ್ತೆ ಕೂಡ. ಟೋಪಿ ಥರ ಏನೂ ಆಗದಿರ ಎಷ್ಟು ನೀಟಾಗಿ ರೌಂಡ್ ಶೇಪಾಗಿ ಬಂದಿದೆ ನೋಡಿ ಮ್ಯಾಟು. ಸ್ಟೆಪ್ ಬೈ ಸ್ಟೆಪ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. Step by step. First ಈ ಥರ ತಗೋಬೇಕು ಇಲ್ಲಿ. ನೆಕ್ಸ್ಟು ಇದನ್ನು ಇದಿರುತ್ತಲ್ಲ, ಇದನ್ನು ಈ ಥರ ಹಾಕ್ಕೊಂಡು ಮತ್ತೆ ಡೌನ್ ಸೈಡಿಂದ ತಗೋಬೇಕು. ಹಾಗೆ ನೆಕ್ಸ್ಟು ಈ ಥರ ಒಂದು ಸ್ಟೆಪ್ ಹಾಕ್ಕೊಂಡು ಈ ರಿಂಗ್ನ ಈ ಥರ ತಗೋಬೇಕು, ಈ ಕಡೆ ಹಾಕ್ಕೋಬೇಕು. ನೆಕ್ಸ್ಟ್ ಇದಾದಮೇಲೆ ಮತ್ತೆ ಇದಕ್ಕೊಂದು ಇನ್ನೊಂದು ಹಾಕ್ಕೋಬೇಕು ರಿಂಗ್. ಹಾಗೆ ಇಲ್ಲಿ ನಾವು ಒಂದು ಸ್ಟೆಪ್ ಬಿಟ್ಟು ತೊಗೊಂಡ್ರಿಂದ ಇದು ಪಕ್ಕದಲ್ಲೇ ಹಾಕ್ಕೋಬೇಕು. ಒಂದು ಸ್ಟೆಪ್ನ ಪಕ್ಕದಲ್ಲೇ ಹಾಕೋಬೇಕು, ಇನ್ನೊಂದು ಸ್ಟೆಪ್ ಬಂದ್ಬಿಟ್ಟು ಬಿಟ್ಬಿಟ್ಟು ಹಾಕೋಬೇಕು. ಈ ಥರ ಹಾಕೊಳೋದ್ರಿಂದ ಮ್ಯಾಟು ಸ್ವಲ್ಪ ರೌಂಡ್ ಶೇಪ್ ಬರುತ್ತೆ, ಸ್ವಲ್ಪ ಅಗಲ ಕೂಡ ಆಗುತ್ತೆ, ಟೋಪಿ ಥರ ಆಗಲ್ಲ, ನೀಟಾಗಿ ಬರುತ್ತೆ. ನಾನು ತಳಕ್ಕೆ ಯಾವ ಕಲರ್ ಯೂಸ್ ಮಾಡ್ಕೊಂಡಿದ್ನೋ ಅದೇ ಕೂಡ ಲಾಸ್ಟಿಗೆ ಹಾಕ್ತೀನಿ. ಆ ಥರ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಅವೆರಡನ್ನು ಟೈ ಮಾಡಿಬಿಟ್ಟಲ್ಲಿ ನೆಕ್ಸ್ಟು ಅದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಇನ್ನು ಇವಾಗ ಹಾಕ್ತಾಯಿದ್ದೀನಿ. 2-3 ರೌಂಡ್ ಹಾಕಿದ್ರೆ ಕಂಪ್ಲೀಟ್ ಆಗುತ್ತೆ. ನಾವು ಪಕ್ಕದಲ್ಲಿ ಒಂದು ಸ್ಟೆಪ್ ಇಟ್ಬಿಟ್ಟು ಹಾಕಿದ್ದೀವಿ, ಹಾಗಾಗಿ ನಾವಿವಾಗ ಪಕ್ಕದಲ್ಲೇ ತಗೋಬೇಕು. ತೊಗೊಂಬಿಟ್ಟು ಆ ಡೌನ್ ಸೈಡಿಂದ ಒಂದು ಲೇಯರ್ ಮೇಲೆ ಎತ್ಕೋಬೇಕು. ಎತ್ಕೊಂಡು ಇನ್ನೊಂದು ರೌಂಡ್ ಹಾಕ್ಕೋಬೇಕು. ತೊಗೊಂಡಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಈ ಥರ ಪಕ್ಕಕ್ಕೆ ಹಾಕೊಂಬಿಟ್ಟು ಇನ್ನೊಂದು ಸ್ಟೆಪ್ ಹಾಕ್ಕೋಬೇಕು. ಕೆಲವರು ಇದಕ್ಕೆ ಲಾಸ್ಟ್ ಮಾಡ್ತಾರೆ, ಈ ಥರ ಹಾಕ್ಕೋಬೇಕು, ಚೆನ್ನಾಗಿ ಬರುತ್ತೆ ಮ್ಯಾಟ್ ಕೂಡ. ನೋಡಿ ಮ್ಯಾಟು ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಸ್ವಲ್ಪ ಇದೆ, ಅದು ಹಾಕ್ಬಿಟ್ರೆ ಕಂಪ್ಲೀಟ್ ಆಗುತ್ತೆ. ನೋಡಿ ಮ್ಯಾಟು ಎಷ್ಟು ನೀಟಾಗಿ ರೌಂಡಾಗಿ ಫ್ಲ್ಯಾಟಾಗಿ ಚೆನ್ನಾಗಿ ಬಂದಿದೆ. ಇನ್ನೊಂದು ಸ್ವಲ್ಪ ಇದೆ, ಇದು ಹಾಕ್ಬಿಟ್ರೆ ಕಂಪ್ಲೀಟ್ ಆಗುತ್ತೆ. ಇದು ಹಾಕ್ಬಿಟ್ಟು ಫೈನಲ್ ಔಟ್ಪುಟ್ ಹೇಗಾಗುತ್ತೆ ನೋಡೋಣ ಬನ್ನಿ.
ಇವಾಗ ಇಷ್ಟು ಬಿಡ್ಬೇಕು ನಾವು. ಇದು ತೊಗೊಂಬಿಟ್ಟು ಇಲ್ಲಿ ಸೀಸರಲ್ಲಿ ಇಷ್ಟು ಕಟ್ ಮಾಡ್ಕೋಬೇಕು ನಾವು, ನಮಗೆ ಎಷ್ಟು ಬೇಕೋ ಅಷ್ಟು. ಸೊ ಇವಾಗ ಇಷ್ಟು ಇದು ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಈ ಲೇಯರ್ ಇದೆಯಲ್ಲ ಇದರೊಳಗೆ ಹಾಕಬೇಕು. ಇದು ಸ್ವಲ್ಪ ದೊಡ್ಡ ಮಾಡ್ಕೋಬೇಕು, ಅದು ಸೇರಿಸ್ಬೇಕು ಅಂದರೆ. ಈ ಥರ ತಗೋಬೇಕು. ಈ ಥರ ತಗೊಂಡಾದ್ಮೇಲೆ ಫಸ್ಟ್ ಈ ಕಡೆ ಲೇಯರ್ನ ಇದಕ್ಕೆ ಸೇರಿಸ್ಕೋಬೇಕು. ಈ ಕಡೆ ಲೇಯರ್ ಬಂದ್ಬಿಟ್ಟು ಈ ಕಡೆ ಕೆಳಗಿರುತ್ತಲ್ಲ, ಇಲ್ಲಿ ಡೌನ್ ಸೈಡಿಂದ ಈ ಥರ ತಗೋಬೇಕು. ಈ ಥರ ತಗೊಂಡಾದ್ಮೇಲೆ ಇವಾಗ ಈ ಥರ ಸ್ವಲ್ಪ ಟೈಟಾಗಿ ಗಂಟು ಹಾಕ್ಕೋಬೇಕು. ಆವಾಗ ಅದು ನೀಟಾಗಿ ಕೂರುತ್ತೆ, ಮತ್ತು ಓಪನ್ ಕೂಡ ಆಗಲ್ಲ. ಮತ್ತು ಇದೇ ಥರ ಇನ್ನು 3 ಈ ಥರ ಹಾಕ್ಕೋಬೇಕು. ಅಂದರೆ ಬಟ್ಟೆ ದಪ್ಪ ಇದ್ದರೆ 2 ಆ ಥರ ಗಂಟು ಹಾಕ್ಕೊಂಡ್ರೆ ಸಾಕು. ಬಟ್ಟೆ ಇದು ಸ್ವಲ್ಪ ಲಾಸ್ಟಲ್ಲಿ ತೆಳುವಿದೆಯಲ್ಲ, ಹಂಗಾಗಿ ನಾನೊಂದು 3 ಗಂಟು ಹಾಕ್ತೀನಿ. ಓಪನ್ ಆಗಲ್ಲ ಅದು, ಇಲ್ಲಾಂದರೆ ಅದು ಓಪನ್ ಆಗಿಬಿಡುತ್ತೆ, ನಾವು ವಾಶ್ ಮಾಡೋಕ್ಕಾಗ್ದಾಗೆಲ್ಲವ. ಈ ಥರ ಹಾಕಾದ್ಮೇಲೆ ಇದನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕು. ಸ್ವಲ್ಪ ಬಿಟ್ಬಿಟ್ಟೆ ಕಟ್ ಮಾಡಿರಿ ಅಷ್ಟೇ. ಸೊ ಫೈನಲಿ ಮ್ಯಾಟ್ ರೆಡಿಯಾಗಿದೆ. ನೀವು ನೀಟಾಗಿ ಗಂಟು ಹಾಕ್ಕೋಬೇಕು, ಒಂದು ಮೂರು ಗಂಟು ಹಾಕ್ಕೋಬೇಕು. ಇಲ್ಲಾಂದರೆ ವಾಷಬಲ್ ಟೈಮಲ್ಲಿ ಅದು ಗಂಟು ಓಪನ್ ಆಗಿಬಿಡುತ್ತೆ ಮ್ಯಾಟ್ದು ಲೇಯರೆಲ್ಲ. ಸೊ ಫೈನಲ್ ಔಟ್ಪುಟ್ ಮ್ಯಾಟ್ದು ಹೀಗಿದೆ ನೋಡಿ. ಎಲ್ಲೂ ಸ್ವಲ್ಪನೂ ಕೂಡ ಟೋಪಿ ಥರ ಆಗ್ದಿರ ನೀಟಾಗಿ ಬಂದಿದೆ.
ನೀವು ಕೂಡ ವೇಸ್ಟ್ ಸ್ಯಾರಿ ಇದ್ದರೆ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ದಿನ ಬಾಳಿಕೆ ಬರುತ್ತೆ ಡೋರ್ ಮ್ಯಾಟು.